ಸರಿ ಮಕ್ಕಳೇ, ಇವತ್ತು ನಾವೇನು ಮಾಡೋಣ, ಒಂದು ಆ, ಅಭಿನಯ ಗೀತೆಯನ್ನು ಮಾಡೋಣ. ಎಲ್ಲರೂ ಮಾಡ್ತೀರಿ? ಸರಿ, ನಾನು ಮಾಡ್ದಂಗೆ ಮಾಡಬೇಕು. ಹಾ ಸರಿ. ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಬಾಗುತ್ತ ಬರುವಳು ನಮ್ಮಜ್ಜಿ,
ಅಜ್ಜಿ,
ಬಾಗುತ್ತ ಬರುವಳು ನಮ್ಮಜ್ಜಿ.
ಅಜ್ಜಿ.
ಏ ಮಾಡು ಮಾಡು, ನೀವೇ ಮಾಡು. ಹಾ, ಅಜ್ಜಿ ಅಜ್ಜಿ ನಮ್ಮಜ್ಜಿ, ಹೇಳು.
ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಮಾಡಿದಳೊಂದು ಭಜ್ಜಿ,
ಭಜ್ಜಿ,
ಮಾಡಿದಳೊಂದು ಭಜ್ಜಿ,
ಭಜ್ಜಿ,
ಆಹಾ ಭಜ್ಜಿ,
ಆಹಾ ಭಜ್ಜಿ,
ಓಹೋ ಭಜ್ಜಿ.
ಓಹೋ ಭಜ್ಜಿ.
ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಬಾಗುತ್ತ ಬರುವಳು ನಮ್ಮಜ್ಜಿ. ಹಾಡು
ನಮ್ಮಜ್ಜಿ.
ಎಲ್ಲರೂ ಮಾಡ್ಬೇಕು, ಜೋರಾಗಿ ಹೇಳ್ಬೇಕು. ಬಾಗುತ್ತ ಬರುವಳು ನಮ್ಮಜ್ಜಿ, ಉಪ್ಪು ಮೆಣಸು ಜಜ್ಜಿ, ಉಪ್ಪು ಮೆಣಸು ಜಜ್ಜಿ,
ಭಜ್ಜಿ,
ಮಾಡಿದಳೊಂದು ಭಜ್ಜಿ,
ಭಜ್ಜಿ,
ಮಾಡಿದಳೊಂದು ಭಜ್ಜಿ,
ಭಜ್ಜಿ,
ಆಹಾ ಭಜ್ಜಿ. ಹಾಡೋ, ಆಹಾ ಭಜ್ಜಿ.
ಭಜ್ಜಿ, ಭಜ್ಜಿ.
ಹೆಂಗಿತ್ತು? ಓಕೆ, ಚಪ್ಪಾಳೆ ಮತ್ತೊಮ್ಮೆ ಬನ್ನಿ.